ವಿಡಿಯೋ ಮಾಡ್ಕೊತಾ ಇದ್ದೀನಿ, ನಿಮ್ಮ ವಿಡಿಯೋ ಮಾಡ್ಕೊತಾ. ಅಯ್ಯಯ್ಯೋ, ಏನಾಯ್ತೈತೆ? ಯಾವತ್ತಿದ್ರು ವಿಡಿಯೋದಲ್ಲಿ ಬಂದೇ ಬರ್ತೀರ ನೀವು, ಟೆನ್ಷನ್ ಅನ್ಕೊಳ್ಳಿ. ಹತ್ತತ್ತು ರೂಪಾಯಿಗೆ ದಿನ ಬಿಸ್ಕೆಟ್ ಅಷ್ಟೇ.
ಹಾಕಣ.
ಹ್ಞೂ, ಹಾಕಿ ಹಾಕಿ. ಆ ಕರಿಯನ್ ಕಮ್ಮಿ ಹಾಕಿ, ಸ್ಪೀಡಾಗಿ ತಿನ್ಬಿಡ್ತಾನೆ.
ಹ್ಞೂ, ಅದು ಹಂಗೆ ಹಂಗೆ.
ಇರು ಇರು, ಹುಣ್ಣೆ ಐತಿರು ಇಲ್ಲೊಂದು ಇರ. ಅಯ್ಯ, ನಾನು ಮುಟ್ಸಕ್ಕೆ ಹೋದ್ರೆ ಅವ್ನಿಗೆ ತಿನ್ನಕ್ಕೆ ಅರ್ಜೆಂಟು.
ಅದೇ ನೋಡ್ ನೋಡ್, ಒಂದೇ ಉಸಿರು ಗಬ ಗಬ ಅಂತ ತಿನ್ನದ.
ನೋಡು ಎಲ್ಲಿ ಅಲ್ಲ, ಇಲ್ಲ ಹಾಕಿದ್ರು ತಿಂತದೆ, ಅಲ್ಲ ಹಾಕಿದ್ರು ತಿಂತ ಸ್ಪೀಡಾಗಿ.
ಅಲ್ಲಿ ನೋಡ್ ನೋಡ್, ಅಲ್ಲಿ ನೋಡ್, ಅಲ್ಲಿ ನೋಡ್ರಿ.
ಆ ಪಾಪ ಇದಕ್ಕೆ ಬಿಡೋದೇ ಇಲ್ಲ ಕೆಂದು ನಾಯಿಗೆ.
ಅವ್ರ ಅವ್ವನೇ ಅದು.
ಅವ್ವನಾ?
ಅವ್ರ ಅವ್ವ ಅದು.
ಅಯ್ಯೋ,
ಇವೆರಡು ಅದ್ರ ಮಕ್ಳು.
ಅದಕ್ಕೆ ಅದು ಬಿಟ್ಬಿಡ್ತದೆ ತಿನ್ಕೊಳ್ಳಿ ನನ್ನ ಮಗಳು ಅಂತ.
ಅದೇಯ ನೋಡಲ್ಲಿ, ಅದ್ ನಿಧಾನಕ್ಕೆ ತಿನ್ನುತ್ತೆ. ಅಷ್ಟೊತ್ತಿಗೆ ಅಲ್ಲೇ ನೋಡಿ.
ಹಾಂ, ಏ ತುಂಬ ಸ್ಪೀಡ್ ಐತೆ ಇದು.
ಏನ್ ಕಪ್ಪು ನಾಯಿ ಭಾಳ ಇದೆ, ಸ್ಪೀಡ್ ಐತಿ.
ಹಾಂ ನೋಡಿ, ಅಲ್ಲಿ ನೋಡಿ, ಆಗ್ಲೇ ತಿಂತು, ಆಗ್ಲೇ ಅಲ್ಲಿ ಓಡೋಗೈತೆ.
ಹ್ಮ್
ಅದನ್ನ ಎತ್ತೆ ಬಿಸಾಕ್ಬಿಡ್ತದ ಅದು. ಏನಪ್ಪ ನೀನು ಬೇಗ ಬೇಗ ತಿನ್ನಲ್ಲ ಮಾಡಲ್ಲ, ಇನ್ನೇನು ಹೋಗತ್ತಾಗಿ.
ಅದೇ
ಸುಮ್ಮನೆ ನೋಡು, ಮೈ ಮುರ್ಕೊಂಡು ನಿಂತ್ಕೊತದೆ ಇದು. ಹೆಂಗೂ ಗೊತ್ತು ತಿನ್ನಕ್ಕೆ ಬಿಡಲ್ಲ ಅಂತ.
ನೋಡಲ್ಲಿ. ಏಯ್ ತಿನ್ನೋ ನೀನು.
ಇನ್ನ ಆಯ್ತಲ್ಲ, ತಿಂದ ಆಯ್ತಲ್ಲ, ಹೋಗ್ರಿ ಹೋಗ್ರಿ. ಗುದ್ಬಿಡ್ತೀನಿ ಅಡ್ಡ ಬಂದ್ರೆ. ಹೋಗ್ರಿ, bye bye. Hello, good morning. ಇವತ್ತು ಮೆಟ್ರೋ ಸ್ಟೇಷನಲ್ಲಿ ಇದ್ದೀನಿ. ಸೊ ಒಂದು ಕೆಲಸ ಅಂತ ಹೇಳಿದ್ನಲ್ಲ, ಆ ಕೆಲ್ಸಕ್ಕೆ ಬಂದಿದ್ದೀನಿ. ಮತ್ತು ವೀಡಿಯೋ ಕಂಟಿನ್ಯೂ ಆಗಿ ನೋಡ್ತಾ ಇರಿ, ಆ ಕೆಲಸ ಏನು ಅಂತ ಹೇಳ್ತೀನಿ. ಆ್ಯಕ್ಚುಲಿ ನಾನು ಹೊರಟಿರೋದು ಮನೆ ಕಟ್ಟೋ ವಿಚ್ ವಿಚಾರವಾಗಿ. ಸೊ ಮನೆ ನೋಡೋಕೆ ಹೋಗ್ತಾ ಇದ್ದೀನಿ. ಮನೆ ನೋಡಾದ್ಮೇಲೆ ಅಲ್ಲಿ ನಾವು ವೀಡಿಯೋ ಶೇರ್ ಮಾಡ್ತೀನಿ ನಾನು ನಿಮಗೆ. ಇವತ್ತು ನಲವತ್ತೈದನೇ ದಿನದ ವ್ಲಾಗು. ಕಂಟಿನ್ಯೂಸ್ ವ್ಲಾಗ್ಗಳನ್ನೆಲ್ಲ ನನ್ನ ಚಾನಲಲ್ಲಿ ನೋಡ್ತಾ ಇದ್ದೀರಾ ಆಲ್ರೆಡಿ. ಸೊ ಇವತ್ತಿನ ಕೆಲಸ ಏನಂತ ಮುಂದಿನ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಇದೊಂದು ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ತುಂಬ ದಿನಗಳಿಂದ ಕಾಯ್ಕೊಂಡಿದ್ದು ಈ ಕೆಲಸ ಮಾಡ್ತಾ ಇರೋದು. ಸೊ ಹೊರಡ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ವಿಷಯ ಏನಂತ ನೆಕ್ಸ್ಟು ಮುಂದೆ ಗೊತ್ತಾಗುತ್ತೆ. ನಾನೀಗ ಇಲ್ಲಿ ಮನೆ ಹತ್ರ ಬಂದಿದ್ದೀನಿ. ಸೊ ನಾನು ಹೇಳ್ತಾ ಇದ್ನಲ್ಲ ಮನೆ ಕಟ್ಟಿಸ್ಕೋಬೇಕು ಅಂತ. ಜಸ್ಟ್ ಇದು ಒಳಗಡೆ ಮಾತ್ರ ಕಟ್ಟಿಸ್ಕೊಳ್ಳೋ ಅಂಥದ್ದು, ಹೊರಗಡೆ ಎಲ್ಲ ಕವರ್ ಆಗಿದೆ ಇದು. ಸೊ ಈ ಒಳಗಡೆ ಕಟ್ಟಿರೋ ಅಂದರೆ ಕಟ್ಟಿಸ್ಕೋಬೇಕಾಗಿರೋದೇ ಒಂದು ಎಸ್ಟಿಮೇಟು ಹಾಕಿ ಕೊಟ್ಟಿದ್ದಾರೆ ನನಗೆ ಗಾರೆ ಕೆಲಸ ಮಾಡೋವಂಥವ್ರು. ಆ್ಯಕ್ಚುಲಿ ಇದು ಮನೆ ಅಲ್ಲ, ದನ ಕಟ್ಟಬೇಕು ಅಂತ ಹೇಳಿ ಒಂದು ಇದು ಥರ ಶೆಡ್ ಥರ ಮಾಡಿದರು. ಸೊ ಸುತ್ತ ಗೋಡೆ ಇದೆ, ಒಂದು ಸ್ವಲ್ಪ ದನ ಕಟ್ಟೋಕ್ಕೆ ಸ್ಪೇಸ್ ಬಿಟ್ಬಿಟ್ಟು ಮಿಕ್ಕಿದ್ದನ್ನ ನಾನು ಮನೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ಒಳಗಡೆ ಒಂದು ಅಟ್ಯಾಚ್ ಬಾತ್ರೂಮ್ ಇರೋವಂಥದ್ದು ಒಂದು ರೂಮು ಮತ್ತು ಹಾಲು, ಅಡುಗೆ ಮನೆ ಆಗೋಷ್ಟು ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ಇಲ್ಲಿ ಹಳೆಯದೆಲ್ಲ ವಸ್ತುಗಳಿದ್ದಾವೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಅಲ್ಲಿ ರೆಡಿ ಮಾಡ್ಕೋಬೇಕು. ಎಷ್ಟೊಂದು ಜನ ನಾನು ಒಂದು ಎಲ್ಪ್ ಬೇಕು ಅಂತ ಹೇಳಿ ಹಾಕಿರೋ ಒಂದು ವೀಡಿಯೋಗೆ ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ರು.
ಅಕ್ಕ ನೀವು ಮನೆ ಸ್ಟಾರ್ಟ್ ಮಾಡಿ, ನಾವು ಹೆಲ್ಪ್ ಮಾಡ್ತೀವಿ ಅಂತ ತುಂಬ ಜನ ಹೇಳಿದರು ಕೂಡ ನನಗೆ. ಸೊ ಇವಾಗ ಬಂದಿದ್ದೀನಿ, ನಿಮ್ಮ ಕಣ್ಮುಂದೆ ನಾನು ಈ ವಿಡಿಯೋ ಮಾಡಿರೋದು. ಸೊ ನಿಮಗೆ ನೋಡಿದರೆ ಗೊತ್ತಾಗುತ್ತೆ ಸೊ ಯಾವ ಥರ ಒಂದು ಈ ಮನೆಗೆ ಕಟ್ಟಿದರೆ ಒಂದು ಎಲ್ಪ್ ಸಿಗ್ಬೋದು ಅನ್ನೋದೊಂದು. ಮತ್ತು ನಮಗೆ ತುಂಬ ಜನ ಹೇಳ್ತಾಯಿದ್ರು, ಅಕ್ಕ ನಾನು ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ, ನೀವು ಮನೆ ಸ್ಟಾರ್ಟ್ ಮಾಡಿ ಅಂತ. ಸೊ ಕೆಲವೊಂದು ಐಟಮ್ಸ್ನ ನನಗೆ ಕೊಟ್ಟರೆ ಒಳ್ಳೆಯದು, ಯಾಕಂದರೆ ನಾನು ದುಡ್ಡು ತಗೊಳ್ಳೋದಕ್ಕಿಂತ ಅಟ್ಲೀಸ್ಟ್ ಐಟಮ್ಸ್ಗಳಿಂದ ನನಗೆ ಮನೆ ಕಟ್ಟೋಕ್ಕೆ ಎಲ್ಪ್ ಆದರೆ ತುಂಬಾ ಒಳ್ಳೆಯದು. ಒಂದೊಂದು ಮೆಟೀರಿಯಲ್ ಕೂಡ ಒಬ್ಬೊಬ್ಬರು ಕೊಡಿಸಿದ್ರೆ ತುಂಬ ಎಲ್ಪ್ ಆಗುತ್ತೆ ನನಗೆ ಮನೆ ಕಟ್ಟೋದಕ್ಕೆ. ಸೊ ಒಳಗಡೆ ಮಾತ್ರ ನಾನು ಒಂದು ಇದನ್ನಾಗಿ ಕಟ್ಕೋತೀನಿ, ಸ್ವಲ್ಪ ದನಿಗೆ ಬಿಟ್ಬಿಟ್ಟು ಮಿಕ್ಕಿದ್ದನ್ನ ನಾನು ಮನೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನನಗೆ ಅಮೌಂಟೇ ಕೊಡಬೇಕು ಅನ್ನೋದೇನೂ ಇಲ್ಲ. ಒಂದೊಂದು ಮೆಟೀರಿಯಲ್ ಒಬ್ಬೊಬ್ರು ಕೊಡಿಸ್ಬಿಟ್ರೆ, ಒಂದೊಂದು ಚಿಕ್ಕ ಪುಟ್ಟದ ಮೆಟೀರಿಯಲ್ಲು, ಇವಾಗ ಒಂದು ಮೆಟೀರಿಯಲ್ ಕೊಡ್ಸೋಕ್ಕಾಗಲ್ಲ ಅಂದ್ರೂ ಅದ್ರ ಕಾಲು ಭಾಗನೋ ಅರ್ಧ ಭಾಗನೋ ಮೆಟೀರಿಯಲ್ ಕೊಡಿಸ್ಬಿಟ್ರು ಸೊ ಒಬ್ಬೊಬ್ರದ್ದು ಒಂದೊಂದು ಕೈ ಸೇರಿದ್ರೆ ಇದೊಂದು ನನಗೆ ಒಂದು ಒಳ್ಳೆ ಒಂದು ಪ್ಲೇಸಲ್ಲಿ ಒಂದು ಮನೆ ಆಗಿಬಿಡುತ್ತೆ. ಸೊ ಫೈರಿಂಗ್ ಹಾಕೋಕ್ಕೆ ಪ್ರಾಬ್ಲಮ್ ಇರಲ್ಲ ನಂದು ಮಣ್ಣಿನ ಆಭರಣಗಳನ್ನೆಲ್ಲ. ಸೊ ನೀವು ಆಲ್ರೆಡಿ ನೋಡಿದ್ದೀರಾ ನನಗೆ ಮನೆ ಖಾಲಿ ಮಾಡೋದಕ್ಕೆ ಇಲ್ಲಿ ಹೆಂಗೆಲ್ಲ ಟಾರ್ಚರ್ ಕೊಟ್ಟರು ಅಂತ. ಸೊ ಅದಕ್ಕೆ ನಾನು ಇಷ್ಟು ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ ಇಲ್ಲೇ ಬಂದಿದ್ದೀನಿ.
ಗಾಡಿ ಹಿಡಿಯಲ್ಲ ಅಂತ.
ಆರಾಮಾಗಿ ಅವರು ಪರಿಸರ ಸೌಂದರ್ಯ ಸವ್ಕೊಂಡ್ ಬರ್ಲಿ ಬನ್ನಿ.
ಹಾ, ನಾನು ಏನ್ ಹೇಳ್ದೆ, ಬೇಡ ಈ ಕಷ್ಟ ಇಡ್ಸಿ, ನನ್ಗೆ ಗೊತ್ತಿತ್ತು ಕಾರ್ ಹಿಡಿಯಲ್ಲ ಅಂತ. ಅದ್ ಯಾಕೆ ಗೊತ್ತಾ, ಗಾಡಿ ಉದ್ದ ಇದೆಯಲ್ಲ ಲೆಂತ್, ಅದೇನಾಗುತ್ತೆ ಮಿರರ್ ತಡ್ಕೊಳತ್ತಲ್ಲಿ, ಹಿಡಿಯಲ್ಲ ಅದು.
ಹಾ,
ಇವಾಗ ನೋಡಿ ಒಂದು ಸರ್ಕಸ್ ಮಾಡ್ದಂಗೆ ಆಯ್ತಾ. ಓ ಓ
ಗೊತ್ತಾಗ್ಬೇಕಲ್ಲ.
ಹಾ, ಇವಾಗ ನೆಕ್ಸ್ಟ್ ಟೈಮ್ ಗೊತ್ತಾಗುತ್ತೆ.
ನೆಕ್ಸ್ಟ್ ಟೈಮ್ ಪ್ಲಾ ಐಡಿಯಾ ಇರಲ್ಲ, ಐಡಿಯಾ ಇರುತ್ತೆ.
ಹಾ, ಇನ್ನು ಆಗಲ್ಲ.
ನಾವ್ ಹೋಯ್ತೀವಿ ಬರ್ರಿ.
ಇವ್ ಯಾವ ನಾಯಿಗಳು ನಾಲ್ಕು ಹಿಂದೆನೆ ಬರ್ತಾವ ಕಣಪ್ಪ, ಏನೋ ಕಚ್ ಕಿಚ್ಚಕ್ ಬರ್ತಾವ ಏನ್ ಗೊತ್ತೇನೋ ಗೊತ್ತಿಲ್ಲ. ಊರಿಂದ ಒಳಗಡೆ ಆಚೆಗೂ ಓಡಿಸ್ಕೊಬಿಡ್ತಾ ಇದ್ದೆ. ಸದ್ಯ ಆ ಕಡೆ ಹೋಗ್ಬಿಟ್ಟು ಯಪ್ಪ ಜೀವನ ಬಾಯಿಗೆ ಬರ್ಸ್ಬಿಟ್ಟಿದ್ದು. ಹತ್ರನೇ ಬಂದು ಬೊಗಳ್ತಾ ಇದ್ದಾವೆ, ಮೇಲೆ ದಬ ದಬ ಅಂತ ಹತ್ತಕ್ಕೆ ಬರ್ತವೆ. ಯಪ್ಪ ಏನಾದ್ರು ಕಚ್ಚಿಬಿಟ್ರೆ ಏನ್ ಗತಿ. ಆಮೇಲೆ ಮೊದಲೇ ಸೆನ್ಸೇಷನ್ ಇಲ್ಲ ಕಾಲು, ಕಚ್ಬಿಟ್ರೆ ಆಮೇಲೆ ದೇವರೇ ಗತಿ. ಆಮೇಲೆ ಇರೋ ಗಾಯ, ಇಲಿ ಕಚ್ಚಿರೋ ಗಾಯನೇ ವಾಸಿ ಮಾಡ್ಕೊಳಕ್ಕಾಗ್ತಿಲ್ಲ ಇನ್ನು. ಒಳ್ಳೆ ಕತೆಗೆ ಬಂದಿತ್ತು, ತುಂಬ ಭಯ ಆಯಿತು. ವೀಡಿಯೋ ಮಾಡ್ಕೊತಾ ಇದ್ದೀನಿ, ನಿಮ್ಮ ವೀಡಿಯೋ ಮಾಡ್ಕೊತೀನಿ. ಅಯ್ಯಯ್ಯೋ ಏನಾಯ್ತೈತೆ, ಯಾವತ್ತಿದ್ರು ವೀಡಿಯೋದಲ್ಲಿ ಬಂದೇ ಬರ್ತೀರ ನೀವು, ಟೆನ್ಷನ್.
ನಾನು ಚಿಕ್ಕಪೇಟೆಯಲ್ಲಿ ಏನೋ ಮೆಟೀರಿಯಲ್ ತಗೋಬೇಕು ಅಂತ ಇಳ್ಕೊಂಡ್ರೆ ಅದು ಯಾವುದೋ ಮೆಟ್ರೋ ಸ್ಟೇಷನ್ ಬೇರೆ ಸ್ಟೇಷನಲ್ಲಿ ಇಳ್ಕೊಬಿಟ್ಟಿದೆ. ನೋಡಿದ್ರೆ ಯಾವುದೋ ಗಲ್ಲಿ ರೋಡಲ್ಲೆಲ್ಲ ಕರ್ಕೊಂಡು ಹೋಗ್ಬಿಡ್ತದು. ಎತ್ತೆತ್ತೋ ತಲೆ ಕೆಟ್ಟೋದಂಗೆ ಹೋಗ್ಬಿಟ್ಟು ಆಮೇಲೆ ರಾಜ ಮಾರ್ಕೆಟ್ ಸಿಕ್ತಪ್ಪ. ಆಮೇಲೆ ಹುಡ್ಕೊಂಡು ಕೆಲವೊಂದು ಮೆಟೀರಿಯಲ್ ತರಬೇಕಾಗಿತ್ತು, ಅದನ್ನು ತಗೊಂಡು ಮತ್ತೆ ಮಾರ್ಕೆಟ್ಗೆ ಹೋಗಿ ಏನೆಲ್ಲ ಕೆಲಸ ಆಯಿತು ಇವತ್ತು. ಆಮೇಲೆ ಏನು ಕತೆ ಆಯಿತು ಅಂದರೆ, ಹೋಗಿ ಬಂದು ಅದೇ ರೋಡಿಗೆ ಬರ್ತಾಯಿದ್ದೀನಿ, ತಲೆನೇ ಕೆಟ್ಟೋಯ್ತು. ಇದೇನಪ್ಪ ಇದು, ನಾನು ನಾನೇನಾದ್ರು ನಾನೇ ಮೆಂಟ್ಲಾಗ್ಬಿಟ್ಟಿದ್ದೀನಿ, ಏನು ಕತೆನಪ್ಪ ಹೋಗಿ ಬಂದು ಅದೇ ರೋಡಿಗೆ ಬರ್ತಾ ಇದ್ದೀನಲ್ಲ ಅಂತ ಗೂಗಲ್ ಮ್ಯಾಪ್ ಹಾಕೊಂಡಿದ್ದೀನಿ, ಬಟ್ ಅದು ತೋರಿಸ್ತಾ ಇರೋದೇ ಉಲ್ಟಾ ಪಲ್ಟಾ ತೋರಿಸ್ತಿದೆ. ಅದೇ ರೋಡಿಗೆ ಬಂದು ನಿಂತ್ಕೊತಾ ಇದ್ದೀನಿ. ತಲೆ ಎಲ್ಲ ಹುಳ ಬಿಟ್ಕೊಂಡಂಗೆ ಆಗಿತ್ತು ನನಗೆ. ಈ ಸೆಂಟ್ರಲ್ಲಿ ನಂದೊಂದು ಎಲ್ಲಿಡಲಿ ಅಂತೇಳಿ ಆ ಮಳೆ ಕೂಡ ಬರ್ತಾಯಿತ್ತು ಅವಾಗಲೇ. ಎಲ್ಲಾದರೂ ಗಾಡಿ ನಿಂದೋಗ್ಬಿಡುತ್ತೇನೋ ಅಂತ ಭಯ ಬೇರೆ ಆಗ್ತಿತ್ತು ನನಗೆ. ಆ ಟೆನ್ಷನ್ಗೂ ಓಡಾಡಿದ್ಕೂ ಬೆಳಗ್ಗೆಯಿಂದ ತಲೆನೇ ಕೆಟ್ಟಿತ್ತು.
ಮಾಡಿ ಸರ್,
ಕಮ್ಮಿ ಇಲ್ಲ. ಆ छोटा वाला में नहीं, छोटा नहीं।
ಬನ್ನಿ ಇಲ್ಲಿ ಅಲ್ಲ, ಇಲ್ಲಿ ತೋರಿಸಿ, ಕೈಯಲ್ಲಿ ತೋರಿಸಿ, ಕೈಯಲ್ಲಿ
ಏನು ಸೈಜ್?
ಇದನ್ನ ತೋರಿಸಿ ಸರ್.
ಒಂದು ಎರಡು ತಿನ್ಬೋದು ಇವತ್ತು, ನಾಳೆ ಒಂದು ತಿನ್ಬೋದು. ಎರಡು ನಾಲ್ಕು ದಿವಸ ಬರ್ತೀರಕ್ಕ?
ಚೆನ್ನಾಗಿರೋದು ಹಾಕಿ, ಆಮೇಲೆ ಮತ್ತೆ ಬಂದು ನಿಮ್ಗೆ ಏನು ಕೊಡೋಕ್ಕಾಗುತ್ತ ವಾಪಸ್ಸು?
ನೀ ಇಲ್ಲ ಇಲ್ಲ, ನೀವು ಡೈಲಿ ಬರ್ಬೇಕಂತ ನಮ್ಮ ನೋಡಿ, ನಮ್ಮ ಹೆಸರು ಏನು ಅಂತ.
ಹಣ್ಣಿನ ಮಾರ್ಕೆಟ್ ಮುಗಿಸ್ಕೊಂಡು ನಾನು ತರಕಾರಿ ಮಾರ್ಕೆಟ್ಗೆ ಹೋಗಿದ್ದೆ. ಸೊ ಅಲ್ಲಿ ಬೆಂಡೆಕಾಯಿ, ಸ್ವಲ್ಪ ಹುರುಳಿಕಾಯಿ ಮತ್ತು ಇನ್ನೂ ಏನೇನೋ ತೊಗೊಂಡು ಬಂದೆ. ಬಟ್ ಏನು ಅಂದರೆ ರೇಟೆಲ್ಲ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಏನೇ ತೊಗೊಂಡ್ರೂ ರೇಟ್ ಜಾಸ್ತಿ ಆಗಿದೆ. ಸೊ ಇನ್ನೇನು ಮಾಡೋದು, ಆಮೇಲೆ ತಿಂದೇನೋ ಇರೋಕ್ಕಾಗಲ್ವಲ್ಲ ತರಕಾರಿಗಳನ್ನೆಲ್ಲ. ಸೊ ಹಣ್ಣುಗಳ್ನೂ ತಿಂದೇ ಇರೋಕ್ಕಾಗಲ್ಲ. ಸೊ ಹಣ್ಣು ಸ್ವಲ್ಪ ತಗೊಂಡು ತರಕಾರಿನೂ ತೊಗೊಂಡು ಬಂದೆ.
ಎಷ್ಟು ನಿಂಬೆಹಣ್ಣು? ಐವತ್ತು ರೂಪಾಯಿ. ಎಷ್ಟು ಆಂಟಿ? ಎಷ್ಟು ನುಗ್ಗೆಕಾಯಿ? ನುಗ್ಗೆಕಾಯಿ ಹೆಂಗೆ? ಸ್ವಲ್ಪ ದಪ್ಪ ಕೊಡಿ. ಐವತ್ತು ರೂಪಾಯಿಗೆ ನೂರಾ? ಐವತ್ತು ರೂಪಾಯಿ ನಾಲ್ಕಾ? ಬೇಡ ಬಿಡಿ, ಬೇಡ ಬೇಡ ಬೇಡ, ರೇಟ್ ಜಾಸ್ತಿ ಆಯ್ತು, ರೇಟ್ ಜಾಸ್ತಿ ಆಯ್ತು, ಬೇಡ. ಹ್ಞೂ.
ಇಂದ ಬಂದೆ, ಅದು ಇದು ತಗೊಂಡು ಓಡಾಡ್ಕೊಂಡು ಸಾಯಂಕಾಲ ಆರೂವರೆ ಆಗೈತೆ. ಇವಾಗ ನೀರು ಬೇರೆ ಖಾಲಿ ಆಗಿಬಿಟ್ಟೈತೆ, ನೀರು ತರಕ್ಕೆ ಹೋಗಬೇಕು. ಬಾಟ್ಲು ನೀರು ತರಬೇಕು, ಮತ್ತು ಅಡುಗೆ ಬೇರೆ ಮಾಡಬೇಕು. ಪಾತ್ರೆನೂ ತೊಳೆದಿಲ್ಲ. ಮತ್ತು ಕ್ಲೇ ವರ್ಕ್ ಏನಾದ್ರು ಮಾಡೋಣ ಅಂದ್ಕೊಂಡಿದ್ದೀನಿ, ಏನೂ ಮಾಡೋಕ್ಕಾಯ್ತಲ್ಲ. ಬೆಳಗ್ಗೆಯಿಂದ ಕೂತು ಕೂತು ಬ್ಯಾಕ್ ಪೇನ್ ಬಂದಿದೆ. ಕಾಲು ಕೂಡ ಊತ ಇಳೀತಾ ಇಲ್ಲ, ತುಂಬ ಊತ ಬಂದಿದೆ. ಇನ್ನೊಂದು ಮೇಲೆ ಹತ್ತಿಸ್ಬಿಡ್ತೀನಿ. ಸರಿ ಬಿಡು ತಿಮ್ಮ, ಸರಿ ಬಿಡು.
ನಾನು ಗೇಟ್ ಹತ್ರ ಇಟ್ಬಿಟ್ಟು ಬಂದು ಒಳಗಡೆ ಗಾಡಿ ನಿಲ್ಲಿಸೋ ಅಷ್ಟರಲ್ಲಿ ಯಾರೋ ಮೇಲ್ಗಡೆ ಮನೆಯವ್ರು ಪಾಪ ಈ ಎರಡು ಬಾಟ್ಲನ್ನು ತಂದು ನಮ್ಮ ಮನೆ ಬಾಗಿಲಿಗೆ ಕೊಟ್ಟರು. ಸೊ ಅದೊಂದು ತುಂಬ ಎಲ್ಪ್ ಆಯಿತು. ಒಳಗಡೆ ತಗೊಂಡೆ ನಾನು ಇವನ್ನ.
ನುಗ್ಗೆಕಾಯಿ ತೊಗೊಂಡು ಬಂದಿದ್ದೀನಿ ಹುಳಿ ಸಾರಿಗೆ, ಮತ್ತು ಬಟರ್ ಫ್ರೂಟ್ ತೊಗೊಂಡು ಬಂದಿದ್ದೆ. ಇದು ಕೆ ಜಿ ಬಂದು ಟೂ ಹಂಡ್ರೆಡಾ? ಇಲ್ಲ ಇಲ್ಲ ಹಂಡ್ರೆಡ್ ತೊಗೊಂಡ್ರು ಅಷ್ಟೇ ಹಾಂ ಕೆ ಜಿ. ಬಟ್ ಕೆಲವೊಂದು ಹಣ್ಣಾಗದೆ ಇರೋದು ತೊಗೊಂಬಂದಿದ್ದೀನಿ. ಬಟ್ ಇದು ಗಟ್ಟಿ ಇದೆ, ಹಣ್ಣಾಗಿಲ್ಲ ಇದು. ಹಣ್ಣಾಗಿರೋದನ್ನ ಒಂದೆರಡು ಹಾಕಿಂದೆ, ಅದು ಪಚ್ಚಿ ಆಗಿಬಿಟ್ಟೈತೆ ಬರೋ ಅಷ್ಟರಲ್ಲಿ, ಹಣ್ಣಾಗಿತ್ತಲ್ಲ ಅದಕ್ಕೆ. ಮತ್ತು ನೋಡಿ ಪಾತ್ರೆಗಳಂತೂ ಒಂದಷ್ಟು ಬಿದ್ದಿದೆ. ಈಗೆಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಮತ್ತು ಅಡುಗೆ ಮಾಡೋಕೆ ರೆಡಿ ಮಾಡ್ಕೋಬೇಕು, ಕಸ ಎಲ್ಲ ಗುಡಿಸ್ಬೇಕು. ಅಯ್ಯೋ ತುಂಬ ಕೆಲಸ ಆಯ್ತು, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಇಷ್ಟೊತ್ತು ರೆಸ್ಟ್ ಮಾಡಿ ಬಟ್ಟೆ ಚೇಂಜ್ ಮಾಡಿ ಬಂದೆ, ಅಡುಗೆ ಮಾಡೋಣ ಅಂತ. ಪಾತ್ರೆ ಅಂತೂ ತೊಳೆದಿಲ್ಲ, ತೊಳಿತೀನಿ. ಇವಾಗ ಹುಳಿ ಸಾರು ಮಾಡೋಣ ಅಂತ ಹಾಕ್ತಾಯಿದ್ದೀನಿ. ಮತ್ತು ನುಗ್ಗೆಕಾಯಿ ಇದ್ದಾವೆ, ನುಗ್ಗೆಕಾಯಿ ಕಟ್ ಮಾಡಿ ಹಾಕ್ತೀನಿ. ಬಟ್ ಇದನ್ನ ಕೂಗಿಸ್ಕೊಬಿಡ್ತೀನಿ ಫಸ್ಟು, ನುಗ್ಗೆಕಾಯಿ ಬೇರೆ ಬೇಯಿಸ್ಕೊತೀನಿ. ಇದ್ರ ಜೊತೆ ಟೊಮೊಟೊನ ಹಾಕಿದ್ದೀನಿ, ಬೇಳೆ ಮತ್ತು ಇದೆಲ್ಲ, ಇದು ಗೋರಿಕಾಯಿ ಮತ್ತು ಇದು ಹುರುಳಿಕಾಯಿ ಮತ್ತು ಇದು ಬೀನ್ಸು ಕಾಳು, ಹುರುಳಿಕಾಯ್ದು ಹುರುಳಿಕಾಳ್ದು ಅಯ್ಯೋ ಹುರುಳಿಕಾಯ್ದು ಕಾಳು. ಓಕೆ, ಇದನ್ನು ಇವಾಗ ನೀರು ಹಾಕ್ಬಿಟ್ಟು ಕುಕ್ಕರ್ ಕೂಗೋಕಿಡ್ತೀನಿ. ಒಂದು ಮೂಲಂಗಿ ಒಂದು ಕ್ಯಾರೆಟ್ ಇತ್ತು, ಅದನ್ನು ಮಿಕ್ಸ್ ಮಾಡಿದ್ದೀನಿ. ಟೊಮೊಟೊ ಬೇಯಿಸಿ ಇಟ್ಕೊಂಡಿದ್ದೀನಿ. ಮತ್ತು ತೆಂಗಿನಕಾಯಿ ರುಬ್ಬಕ್ಕೆ ಹಾಕತ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರುಬ್ಬಿಟ್ಟು ಒಗ್ಗರಣೆ ಹಾಕಬೇಕು. ಇಷ್ಟೊತ್ತು ಪಾತ್ರೆ ತೊಳೆದು ಹಾಕಿದ್ದೀನಿ, ಇಷ್ಟು ಪಾತ್ರೆ ಇದ್ದು ಇನ್ನೂ ಕಸ ಗುಡಿಸಿಲ್ಲ, ಇವಾಗ ಗುಡಿಸ್ಬೇಕು. ಮತ್ತು ರೈಸ್ ಇಟ್ಟಿದ್ದೀನಿ, ಮತ್ತು ಖಾರ ರುಬ್ಬಬೇಕು. ಆಲ್ರೆಡಿ ಹತ್ತು ಗಂಟೆ ಆಗಿಬಿಟ್ಟೈತೆ. ಇವಾಗ ಫಸ್ಟ್ ಕಸ ಗುಡಿಸ್ಬಿಟ್ಟು ಬಂದು ಖಾರ ರುಬ್ಬಿಟ್ಟು ಆಮೇಲೆ ಸ್ವಲ್ಪ ಮುದ್ದೆಗಿಡಬೇಕು. ನನಗೆ ಇದು ಸಾಂಬಾರು ಪುಡಿ ತಂದು ಕೊಟ್ಟಿದ್ದು ನನ್ನ ಸ್ಟೂಡೆಂಟು. ಸ್ಟೂಡೆಂಟ್ ಅಂದರೆ ಟೆರಕುಟ್ಟ ಫಸ್ಟ್ ಬ್ಯಾಚ್ ಜಾಯ್ನ್ ಆಗಿದ್ದಲ್ಲ ಅವರು. ನಂದು ಯಾವುದೋ ವೀಡಿಯೋದಲ್ಲಿ ಹೇಳಿದ್ದೆ, ನಾವು ಹೊರಗಡೆ ಸಾಂಬಾರು ಪೌಡ್ರು ತೊಗೊಂಡು ಬಂದರೆ ಹಿಂಗೆ ಹಾಕಿರ್ತಾರೆ, ನನಗೆ ಅಡುಗೆ ಮಾಡೋದಕ್ಕೆ ಇಷ್ಟ ಆಗಲ್ಲ ಅದು ಸಾಂಬಾರು ಪೌಡ್ರು, ಹುಳಿ ಸಾರೆಲ್ಲ ಮಾಡೋದಕ್ಕೆ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇದ್ದೆ. ಸೊ ಅವ್ರು ಒಂದು ಕೆ ಜಿ ಮೇಲೆ ತಂದು ಕೊಟ್ಟಿದ್ದಾರೆ ನನಗೆ. ಸೊ ಆಮೇಲೆ ಅವರು ಪೌಡ್ರು ಕೂಡ ಮನೇಲಿ ಸೇಲ್ ಮಾಡ್ತಾರಂತೆ, ನನಗೆ ಗೊತ್ತಿರಲಿಲ್ಲ. ಬಟ್ ಯಾರಾದ್ರು ಕೇಳಿದರೆ ಹೇಳಿ ಅಂತ ಹೇಳಿದರು. ಬಟ್ ಈ ಸಾಂಬಾರು ಪೌಡ್ರು ನಿಜವಾಗ್ಲೂ ನೆನ್ಸ್ಕೊತೀನಿ, ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಹುಳಿ ಸಾರು. ಮತ್ತು ತರಕಾರಿ ಪಲ್ಯಗಳಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಟೊಮೊಟೊ ಬಾತಿಂದ ಹಿಡಿದು ಎಲ್ಲದಕ್ಕೂ ಈ ಪೌಡ್ರನ್ನ ಹಾಕ್ತಾರಂತೆ ಅವರು ಅವ್ರ ಮನೇಲಿ. ಸೊ ನಾನು ಹಾಕ್ತೀನಿ, ಬಟ್ ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸೊ ಯಾರಾದರೂ ಬೇಕು ಅಂದರೆ ಹೇಳಿ, ಬೇಕಾದರೆ ಅವ್ರ ಕಾಂಟ್ಯಾಕ್ಟ್ ಕೊಡ್ತೀನಿ ನಾನು. ರುಬ್ಬಿದ್ದೀನಿ ಒಗ್ಗರಣೆ. ಇವಾಗ ಇಷ್ಟು ಸಾಂಬಾರು ನಂಗೆ ಎರಡು ಮೂರು ದಿನ ಬರುತ್ತೆ. ಒಳ್ಳೆಯದು, ಎರಡು ಮೂರು ದಿನ ತಿಂದರೂ ಪರವಾಗಿಲ್ಲ, ಮನೆಯದೇ ತಿನ್ನಬೇಕಪ್ಪ ಫುಡ್ಡು, ಆಮೇಲೆ ನೀಟಾಗಿ ಮಾಡ್ಕೊಂಡು ತಿನ್ನಬೇಕು. ಇವಾಗ ಸಾಂಬಾರ್ದಾಯಿತು ಒಗ್ಗರಣೆ ಹಾಕಿದ್ದು. ಮತ್ತು ಇವಾಗ ಮುದ್ದೆ ರೆಡಿ ಐತೆ, ತಟ್ಟೆಗೆ ಹಾಕ್ಕೊಂಡು ಒಂದು ಮುದ್ದೆ ಮಾಡ್ಕೊಬೇಕು.
ಒಂದಷ್ಟು ಬೀಡಿಗೆ ಪಿನ್ ಹಾಕಿದ್ದೀನಿ, ಮತ್ತು ಈ ಬೀಡು ಹಂಗೆ ಮಾಡಿ ಇಟ್ಟಿದ್ದೀನಿ. ಪಿನ್ ಕಟ್ ಮಾಡ್ತಾಯಿದ್ದೀನಿ. ನೋಡಿದ್ರೆ ಟೈಮ್ ಆಗಿಬಿಟ್ಟೈತೆ ಇವಾಗ ಒಂದು ಗಂಟೆ ಟೈಮು. ಮಲ್ಕೊಳ್ಳೋಣ ಅಂದರೆ ಮೆಜರ್ಮೆಂಟ್ ತೆಗೆದ್ಬಿಟ್ಟು ಇಟ್ಟರೆ ಮತ್ತೆ ಇದು ಸರಿಯಾಗಿ ಮಾಡೋಕ್ಕಾಗಲ್ಲ, ಒಣಗೋದ್ರೆ ವೇಸ್ಟ್ ಆಮೇಲೆ. ಅದಕ್ಕೋಸ್ಕರ ಇವಾಗ ಕಂಪ್ಲೀಟ್ ಮಾಡೇ ಮಲಗಬೇಕು. ಎಷ್ಟೊತ್ತಾಗುತ್ತೋ ಗೊತ್ತೂ ಇಲ್ಲ.